ರಾಜ್ಯ ಬಿಜೆಪಿಯ ಪಾದಯಾತ್ರೆ ಕೇಂದ್ರ ಸರ್ಕಾರದ ಶಕ್ತಿಯನ್ನು ಬಳಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಪ್ರಕರಣ, ರಾಜ್ಯಪಾಲರಿಂದ ಆಡಳಿತ ದುರುಪಯೋಗ ಜೊತೆಗೆ ಜೆಡಿಎಸ್ ಪಕ್ಷದ ಶಕ್ತಿಯನ್ನು ಹತ್ತಿಕ್ಕುವ ಷಡ್ಯಂತ್ರ ಅಷ್ಟೇ ಶಿಗ್ಗಾಂವ್ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಸಮಿತಿ ವಕ್ತಾರ ಮಂಜುನಾಥ್ ಮಣ್ಣನವರು ಪಾದಯಾತ್ರೆ ಕುರಿತು ವ್ಯಂಗ್ಯವಾಡಿದ್ದಾರೆ. ರಾಜ್ಯದಲ್ಲಿ ಅಧಿಕಾರ ಹಿಡಿಯಲು ಹಿಂಬಾಗಿಲಿನ ರಾಜಕಾರಣ, ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದು ಚೆಕ್ ಮೂಲಕ ಹಣ ಪಡೆದು ಇತಿಹಾಸ ಸೃಷ್ಟಿಸಿದ ಬಿಜೆಪಿ ಪಕ್ಷ ತದನಂತರ ಬಸವರಾಜ ಬೊಮ್ಮಾಯಿ ಆಡಳಿತದಲ್ಲಿ ಜನರ ಹಣದ ಮೇಲೆ ಹಣ ಮಾಡುವ ಹೊಸ ಅಧ್ಯಾಯ ಪ್ರಾರಂಭಿಸಿ ದೇಶಕ್ಕೆ ಅಪಕೀರ್ತಿ ತಂದವರು, ಪರಶುರಾಮ್ ದೇವರ ಹೆಸರಲ್ಲಿಯೂ ದುಡ್ಡು ತಿಂದವರು, ಪಿಎಸ್ಐ ಹಗರಣ ಮಾಡಿ ನೂರಾರು ಆಕಾಂಕ್ಷಿಗಳಿಗೆ ಬರೆ ಹಾಕಿದವರು, ಇದಕ್ಕೆಲ್ಲ ಒಂದಲ್ಲ ಒಂದು ರೀತಿಯ ಆಗಿರುವ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಆಧುನಿಕ ಭ್ರಷ್ಟಾಚಾರದ ಪಿತಾಮಹ. ಭ್ರಷ್ಟಾಚಾರದ ವಿಚಾರವಾಗಿ ರಾಜ್ಯವನ್ನು ರಾಷ್ಟ್ರಮಟ್ಟದಲ್ಲಿ ಖ್ಯಾತಿಗೊಳಿಸಿದ ಬಸವರಾಜ ಬೊಮ್ಮಾಯಿ ಹಣದಿಯಂತೆ ನಡೆದುಕೊಳ್ಳುತ್ತಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ರಾಜ್ಯದ ಸ್ವಚ್ಛ ಆಡಳಿತ, ನಿಷ್ಠುರ ರಾಜಕಾರಣಿ ಹಾಗೂ ಬಸವಾದಿ ಶರಣರ ತತ್ವ ಪಾಲಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ವಿರುದ್ಧ ಯಾವುದೇ ಹುರುಳಿಲ್ಲದ ಮೂಡಾ ಪ್ರಕರಣ ರಾಜಕೀಯ ಪ್ರಚಾರಕ್ಕಾಗಿ ಮಾತ್ರ ಪಾದಯಾತ್ರೆ ಮಾಡುತ್ತಿರುವುದು ಕೇಂದ್ರ ಸರ್ಕಾರದ ಶಕ್ತಿ ಬಳಸಿ ರಾಜ್ಯಪಾಲರ ರಾಜ್ಯಭಾರವನ್ನು ಅಸ್ಥಿರಗೊಳಿಸುವ ಹಾಗೂ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವುದು ಸಾಮಾನ್ಯ ಜನರಿಗೆ ಗೊತ್ತಾಗಿದೆ. ಬಿಜೆಪಿ ಪಕ್ಷದಲ್ಲಿಯೇ ಸಹಮತವಿಲ್ಲದ ಡೊಂಗಿ ಪಾದಯಾತ್ರೆ ಕೈಬಿಟ್ಟು ರಾಜ್ಯ ಜನತೆ ಕ್ಷಮೆ ಯಾಚಿಸುವಂತೆ ವಿಜಯೇಂದ್ರ ಅವರಿಗೆ ತಾಲೂಕು ವಕ್ತಾರ ಮಂಜುನಾಥ್ ಮಣ್ಣನವರು ಶಿಗ್ಗಾಂವಿಯಲ್ಲಿ ಸಭೆ ಮಾಡಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕುರುಬ ಸಮಾಜದ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳಾದ ಗದಿಗೆಪ್ಪ ಕೊಡ್ಲಿವಾಡ, ಮಂಜುನಾಥ್ ಕಂಕಣವಾಡ್, ಯುವ ಕಾಂಗ್ರೆಸ್ ಅಧ್ಯಕ್ಷ ನಿಸಾರ್ ತೂಕಲಿ, ಜಿಲ್ಲಾ ಕಾರ್ಯದರ್ಶಿ ಶಹಬಾಜ್ ಕುಲಕರ್ಣಿ, ಶ್ರೀ ಅಹ್ಮದ್ ಸಾಬ್ ದೊಡಮನಿ ಉಪಸ್ಥಿತರಿದ್ದರು. ಬಿಜೆಪಿಯ ಪಾದಯಾತ್ರೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. news43india, Shiggaon.
ಇವತ್ತಿನ ಈ ಸಭೆಯ ಉದ್ದೇಶ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಸಮುದಾಯದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಈ ಯಡಿಯೂರಪ್ಪನ ಪುತ್ರ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಮಾಡ್ತಾ ಇರುವಂಥ ಈ ಪಾದಯಾತ್ರೆ ಜೊತೆಗೆ ಈ ಅವ್ರು ಮಾಡ್ತಕ್ಕಂಥ ಹುರುಳಿಲ್ಲದ ಆರೋಪದ ಕುರಿತು ನಮ್ಮ ಈ ಸಭೆ ಮಾಡ್ತಾ ಇದ್ದೇವೆ. ಸ್ಪಷ್ಟವಾಗಿ ಹೇಳೋದಿಷ್ಟೇ, ನಾವು ಬಿಜೆಪಿ ಮತ್ತು ವಿಜೇಂದ್ರಣ್ಣಗ, ವಿಜೇಂದ್ರಣ್ಣ, ನೀವು ಮೊದಲ ಬಾರಿಗೆ MLA ಆಗಿರಿ. ನಿಮ್ಮ ಹೋರಾಟ ತತ್ವ ಸಿದ್ಧಾಂತ ಜನಪರವಾಗಿ ಇರತಕ್ಕಂಥ ಕೆಲಸ ಕಾರ್ಯಗಳು ನೀವು ಮಾಡಬೇಕಾಗಿತ್ತು. ಆದ್ರೆ ನಿಮ್ಮ ಮನ್ಯಾಗನ ಭ್ರಷ್ಟಾಚಾರ ತುಂಬಿ ತುಳ್ಕಾಕತೈತಿ, ನನ್ಗೆ ಗೊತ್ತೈತಿ. ನಾನು ನೇರವಾಗಿ ನಿಮ್ಗೆ ಹೇಳಾಕತ್ತೀನಿ ವಿಜೇಂದ್ರ ಅವರ, ಬೊಮ್ಮಾಯಿ ಅಧಿಕಾರದೊಳಗೆ ನೀವು ಪರಶುರಾಮನ ಹೆಸರಲ್ಲಿ ಸುನೀಲ್ ಕುಮಾರ್ ಅವರು ರೊಕ್ಕ ತಿಂದ್ರು, ಇನ್ನೂ ಕೇಸ್ ಹಂಗ ಐತಿ. ವಿದ್ಯುತ್ ಇಲಾಖೆಯನ್ನು ನೀವು ಸಂಪೂರ್ಣವಾಗಿ ಬಳಸಿಕೊಂಡು ಸಾಕಷ್ಟು ಅವ್ಯವಹಾರ ಮಾಡಿದಿರಿ, ಅದು ಗೊತ್ತೈತಿ, ಅದು ತನಿಖೆ ಆಗಬೇಕು. ಅದರ ನಂತರ ಅದ್ರ ಹಿಂದಿನ ಯಡಿಯೂರಪ್ಪನವರು CM ಇದ್ದಾಗ ನೀವು ಎಷ್ಟು ಲಕ್ಷದ ಚೆಕ್ ನಿಮ್ಮ ಅಕೌಂಟ್ ಹಾಕಿಸ್ಕೊಂಡು ನೀವು ಹಗರಣ ಮಾಡಿ ಜನಕ್ಕೆ ದ್ರೋಹ ಬಗೆದಿರೋ ಮೊದಲು ಆತ್ಮಾವಲೋಕನ ಮಾಡ್ಕೊಳ್ರಿ. ಅದಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಬಸವ ತತ್ವ, ಬಸವಾದಿ ಶರಣರ ಒಂದು ತತ್ವದ ಮೇಲೆ ಜೀವನ ಮಾಡ್ತಕ್ಕಂಥ ಈ ನಾಯಕನ ವಿರುದ್ಧ ಸುಳ್ಳು ಆರೋಪ, ದಾಖಲೆ ರಹಿತ ಆರೋಪವನ್ನು ಮಾಡಿಕೊಂಡು ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಲ್ಲ, ಇದೇನು ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಮೊದಲ ನಿಮ್ಮ ಬೆನ್ನಿಂದ ಏನಿದೆ ಅನ್ನೋ ನೀವು ನೋಡ್ಕೊಳ್ಳಿ. ನಿಮ್ಮ ಸಲುವಾಗಿ ನಿನ್ನೆ ಯತ್ನಾಳ್ ಅವ್ರು ಏನು ಹೇಳಿದಾರೆ, ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಡ್ರಿ. ಯತ್ನಾಳರೇ ನಮ್ಮ ಪಕ್ಷದವರಲ್ಲ, ಯಡಿಯೂರಪ್ಪನವ್ರ ಬಗ್ಗೆ ಏನು ವಿಚಾರ ಹೇಳಕತ್ತಾರ? ಆಮೇಲೆ ಬಸವರಾಜ ಬೊಮ್ಮಾಯಿಯವರ, ನಿಮ್ಮ ನೇತೃತ್ವದೊಳಗೆ ಅವ್ರನ್ನೆಲ್ಲ ಇಲ್ಲ ಬಾರ್ದ ಅಧಿಕಾರ ಕೊಟ್ಟು PSI ಹಗರಣ ಮಾಡಿದ್ರಿ. PSI ಹಗರಣ ನಂತರ ವಿದ್ಯುತ್ ಇಲಾಖೆನ ಸಂಪೂರ್ಣ ಅವ್ರ ಕೈಯಲ್ಲಿ ಕೊಟ್ಟಿದ್ರಿ. ಮತ್ತು ನಿಮ್ದೇನು ಇದಕ್ಕೆ ಪ್ರತಿಕ್ರಿಯೆನೇ ಇಲ್ಲಲ್ಲ. ಸಂಸದರ ಹೋಗಿರೋ ದಿಲ್ಲಿ ಕಡೆ ಹೋಗ್ಬಿಟ್ರೆ ಹೆಂಗೆ ನೀವು? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನ ವಿಚಾರದೊಳಗೆ ಹೋರಾಟ ಮಾಡೋದು ಇನ್ನೊಂದ್ಸಲ ನೀವು ಆತ್ಮಾವಲೋಕನ ಮಾಡಿಕೊಂಡು ತೀರ್ಮಾನ ಮಾಡ್ರಿ. ಈಗ ಏನೋ ಒಂದು 10-15 ಕಿಲೋಮೀಟರ್ ಬಂದಿರಿ, ಇದೇ ರೀತಿ ನೀವು ಮುಂದುವರೆದ್ರೆ ನಾವು ನಿಮ್ಮ ಮತಕ್ಷೇತ್ರದಲ್ಲಿ ನಿಮ್ಮ ವಿರುದ್ಧ ನೀವು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮುಂದಿಟ್ಟುಕೊಂಡು ನೇರವಾಗಿ ನಾವು ಹೋರಾಟ ಮಾಡೋಕ್ಕೆ ಕಣಕ್ಕಿಳಿಬೇಕಾಕತಿ. ಅದಕ್ಕೆ ಬೊಮ್ಮಾಯಿ ಸಾಹೇಬರ, ವಿಜಯೇಂದ್ರ ಬುದ್ಧಿ ಹೇಳ್ರಿ. ಯಾಕಂದ್ರೆ ಈ ಬುದ್ಧಿ ಹೇಳೋದ್ರಾಗ ಭಾಳ ನಿಸ್ಸಿಬ್ರು ನೀವು. ನಿಮ್ಮ ಕುರ್ಚಿ ಈಗ ಮತ್ತೇನು ಅಂದ್ರೆ ಯಡಿಯೂರಪ್ಪನ ಸಿಸ್ಟಮ್ ತಂದಿರಿ ನೀವು. ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು, ಹಂಗೆ ಬೊಮ್ಮಾಯಿ, ಬೊಮ್ಮಾಯಿ ಮಗ ಅನ್ನುವಂಥ ವಿಚಾರ ರಾಜ್ಯದೊಳಗೆ ಜನಕ್ಕೆ ಗೊತ್ತೈತಿ. ನೀವು ಯಾವುದೇ ರೀತಿಯ ಒಂದು ಹಗರಣಗಳನ್ನು ಮಾಡಿದಂಥ ಸ್ವಚ್ಛ ಮನುಷ್ಯನ ಮುಖ್ಯಮಂತ್ರಿ ವಿರುದ್ಧ ನೀವು ಕೆಲಸ ಮಾಡ್ತಾ ಇರೋದು ನಿಮ್ಗೆ ಆತ್ಮಸಾಕ್ಷಿ ಆದ್ರೂ ಏನೈತಿ, ಹೋಗ್ಲಿ ನೈತಿಕತೆ ಆದ್ರೂ ಏನೈತಿ, ಅವ್ರ ವಿರುದ್ಧ ಹೋರಾಟ ಮಾಡಕ್ಕೆ ಇನ್ನೊಮ್ಮೆ ಆತ್ಮಾವಲೋಕನ ಮಾಡಿಕೊಂಡು ಈ ಪಾದಯಾತ್ರೆ ಮೊಟಕುಗೊಳಿಸಿ ಜನತೆಯ, ರಾಜ್ಯದ ಜನತೆಯ ಕ್ಷಮೆ ಕೇಳಬೇಕಂತೇಳಿ ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ, ಮುಖಂಡನಾಗಿ ಬೊಮ್ಮಾಯಿ ಸಾಹೇಬರು, ವಿಜಯೇಂದ್ರ ಹಾಗೂ ಹೋರಾಟದಲ್ಲಿ ಭಾಗವಹಿಸಿದಂಥ ಎಲ್ಲ ಬಿಜೆಪಿ ನಾಯಕರಿಗೆ ಆಗ್ರಹ ಮಾಡ್ತೇನೆ.